ಫ ಗು ಹಳಕಟ್ಟಿಯವರು ಅಂದು ಧಾರವಾಡ ಅವರ ಜನ್ಮಭೂಮಿ, ಕರ್ಮಭೂಮಿ ವಿಜಯಪುರ. ಇಲ್ಲಿ ಬಂದು ಇವತ್ತು ನಮ್ಮ ಬಿ ಎಲ್ ಡಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು, ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು, ಸಿದ್ದೇಶ್ವರ ಬ್ಯಾಂಕ್ ಅನ್ನು ಪ್ರಾರಂಭ ಮಾಡಿದ್ರು, ಭೂತ್ನಾಳ್ ಕೆರೆಯನ್ನು ಅವರೇ ಕಟ್ಟಿದ್ರು. ಇದೆಲ್ಲಕ್ಕಿಂತ ದೊಡ್ಡದಾಗಿ ಏನು ಹರಿದು ಹೋಗಿದಂತ ವಚನಗಳಿತ್ತು, ಕಲ್ಯಾಣ ಕ್ರಾಂತಿ ಆದ್ಮೇಲೆ ಹರಿದು ಹೋದಂತ ವಚನಗಳು ಎಲ್ಲೋ ಜಗ್ಲಿ ಮೇಲೆ ಬಿದ್ದಿದ್ದು, ಮಠಗಳಲ್ಲಿ ಬಿದ್ದಿದ್ದು, ಎ ಪಿ ಎಂ ಸಿಯಲ್ಲಿ ಬಿದ್ದಿದ್ದು, ಅಡತಿ ಅಂಗಡಿಯಲ್ಲಿ ಬಿದ್ದಿದ್ದು, ಕಿರಾಣಿ ಅಂಗಡಿಯಲ್ಲಿ ಬಿದ್ದಿದ್ದು, ಅವೆಲ್ಲವನ್ನ ಕ್ರೋಢೀಕರಿಸಿ ದುಡ್ಡನ್ನು ಸಹ ಕೊಟ್ಟು ತುಂಡು ಸಹ ಕ್ರೋಢೀಕರಿಸಿ ಇವತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ವಚನಗಳನ್ನ ಕ್ರೋಢೀಕರಿಸಿದ್ರು. ಶಿವಾನುಭವ ಪತ್ರಿಕೆ ಮೂಲಕ ಇವತ್ತು ಸಮಾಜದಲ್ಲಿ ಬದಲಾವಣೆ ತರಕ್ಕೆ ಬಯಸಿದ್ರು. ಹಳಕಟ್ಟಿಯವ್ರಿಗಿಂತ ಮುಂಚೆ ಬಹುಶಃ ಐವತ್ತು ಶರಣರಷ್ಟೇ ಬೆಳಕಿಗೆ ಬಂದಿದ್ರು. ಹಳಕಟ್ಟಿಯವರಿಂದ ಎರಡು ನೂರು ವಚನಕಾರರು ಬೆಳಕಿಗೆ ಬಂದರು. ಬಹುಶಃ ಫ ಗು ಹಳಕಟ್ಟಿಯವರು ಇರ್ದಿದ್ರ ಇವತ್ತು ನಾವೆಲ್ಲ ಇಲ್ಲಿ ಕೂಡಿರ್ತಿರ್ಲಿಲ್ಲ. ಬಸವಣ್ಣವರು, ಬಸವಾದಿ ಶರಣರ ಬಗ್ಗೆ ಇವತ್ತು ಯಾರಿಗೂ ಕೂಡ ತಿಳಿತಿದ್ದಿಲ್ಲ. ಅವರ ಒಂದು ಸಮಗ್ರ ಸಂಪುಟವನ್ನ ಹಳಕಟ್ಟಿಯವರು ಒಂದು ಕೇಂದ್ರ ಆಗ್ಬೇಕು ಅಂತೇಳಿ ಪರಮ ಪೂಜ್ಯ ಸುತ್ತೂರು ಶ್ರೀಗಳು, ಸಿದ್ಧ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು, ಎಂ ಎಂ ಕಲಬುರ್ಗಿಯವರು, ಆಮೇಲೆ ನಮ್ಮ ಎಂ ಪಿ ಪ್ರಕಾಶ್ ಅವರು ಹೂವಿನ ಹಡಗಲಿಯಲ್ಲಿ ಕೂಡ್ತಾರೆ, ಫ ಗು ಹಳಕಟ್ಟಿ ಸಂಶೋಧನಾ ಕೇಂದ್ರ ಆಗ್ಬೇಕು ಅಂತೇಳಿ ಅವ್ರು ನಿರ್ಧಾರ ಮಾಡಿದ್ರು. ನನಗೂ ಇದನ್ನ ಜವಾಬ್ದಾರಿಯನ್ನು ಕೊಡ್ತಾರೆ, ಬೀಳಿ ಸಂಸ್ಥೆಯಿಂದ ನೀನು ಪ್ರಾರಂಭ ಮಾಡುವಂತೆ. ಸಿದ್ದೇಶ್ವರ ಸ್ವಾಮೀಜಿಯವರು ನನ್ನ ಮೇಲೆ ವಿಶ್ವಾಸ ಇಟ್ಟು ಅದನ್ನು ಮಾಡಿದ್ದಾರೆ. ಇವತ್ತೊಂದು ದಿವಸ ಫ ಗು ಹಳಕಟ್ಟಿಯವ್ರ ಬಗ್ಗೆ ಬಹುಶಃ ನಮ್ಮ ಕ್ಯಾಂಪಸ್ನಾಗ ಗೊತ್ತಿರಲಿಲ್ಲ. ಅವ್ರ ಸಮಾಧಿಯಲ್ಲಿ ಅದು ಕ್ಯಾಂಪಸ್ನಾಗ ಲಿಂಗದಗುಡಿ ಮಗ್ಗಲ್ ಕ್ಯಾಂಪ್ ಅವ್ರ ಸಮಾಧಿಯಲ್ಲಿ ಆದ್ರೆ ಜನಕ್ಕೆ ಫ ಗು ಹಳಕಟ್ಟಿಯವ್ರ ಬಗ್ಗೆ ಗೊತ್ತಿರಲಿಲ್ಲ. ಈಗ ಫ ಗು ಹಳಕಟ್ಟಿಯವ್ರ ಬಗ್ಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ಗೊತ್ತಾಗ್ತಾ ಇದೆ. ಅವ್ರ ಕುಟುಂಬದವರಿಗೆ ಅವ್ರಿಗೆ ಗೊತ್ತಿರಲಿಲ್ಲ. ಈಗ ಎಲ್ಲ ಕಡೆ ಹಳಕಟ್ಟಿಯವರಿಗೆ ಒಂದು ಅವರು ಮಾಡಿದಂತಹ ಕಾರ್ಯಗಳಿಗೆ ಇವತ್ತೊಂದು ದಿವಸ ಇದು ಆಗ್ತಾ ಇದೆ.